ನಮಸ್ತೆ ಬಂಧುಗಳೇ, ಇಲ್ಲಿ ದಾಸರು ಹೇಳ್ತಾರೆ, ಬಂದದ್ದೆಲ್ಲ ಬರಲಿ ಅವನ ದಯೆ ಒಂದಿದ್ರೆ ಸಾಕು ಅಂತ. ಬಂದದ್ದೆಲ್ಲ ಬರಲಿ ಗೋವಿಂದನ ದಯೆ ಒಂದಿರಲಿ. ಆಗ ಆ ಇಂದಿರಾ ರಮಣನ ಧ್ಯಾನ ಮಾಡಿದ್ರೆ ನಮ್ಮ ಏನು ಕಷ್ಟ ಬರುತ್ತೋ ಅದೆಲ್ಲ ಹೊರಟೋಗಲ್ವಾ ಅಂತ ಪುರಂದರದಾಸರು ಈ ಹಾಡಲ್ಲಿ ಹೇಳ್ತಾರೆ. ಆ ಹಾಡನ್ನು ನಾನಿವತ್ತು ನಿಮಗೆ ಕೇಳಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಖಂಡಿತ ನಿಜ, ಏನೇ ಕಷ್ಟಗಳು ಬರಲಿ ಆ ಭಗವಂತನ ನಾಮಸ್ಮರಣೆಯಿಂದ ನಮ್ಮ ಕಷ್ಟಗಳೆಲ್ಲ ಹರಿದು ಹೋಗುತ್ತೆ. ನಾವು ಒಳ್ಳೆಯ ರೀತಿಯಲ್ಲಿ ನಮ್ಮ ಜೀವನವನ್ನು ನಡೆಸೋದಕ್ಕೆ ಒಂದು ಅವಕಾಶವನ್ನು ಆ ಭಗವಂತ ಕಲ್ಪಿಸ್ಕೊಡ್ತಾನೆ ಅಂತ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಈಗ ಈ ಹಾಡಿಗೆ ಹೋಗ್ತೀನಿ. ಬಂಧುಗಳೇ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋಗಳನ್ನ ನೋಡ್ತಾ ನನಗೆ ಪ್ರೋತ್ಸಾಹ ಕೊಡ್ತಿರುವಂಥ ತಮ್ಮೆಲ್ರಿಗೂ ಹೃದಯಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಯಾರಿಂದ ಹೊಸದಾಗಿ ಬಂದಿದ್ದೀರಾ, ದಯವಿಟ್ಟು ವಿಡಿಯೋಗಳನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ನೋಡಿ ಅಂತ ತಮ್ಮಲ್ಲಿ ಕಳಕಳಿಯಿಂದ ಕೋರ್ಕೊಳ್ತಾ ಈಗ ಹಾಡಿಗೆ ಹೋಗ್ತೀನಿ. ನಾನು ನಿಮ್ಮ ಅನಂತಲಕ್ಷ್ಮೀ ಶ್ರೀಧರಮೂರ್ತಿ. ಹೇಗಿದ್ರಿ ಎಲ್ಲರೂ? ನಾನು ಸೂಪರ್ ಆಗಿದ್ದೀನಿ, ನೀವು ಸೂಪರ್ ಆಗಿದ್ದೀರಾ ಅಂತ ಭಾವಿಸ್ತೀನಿ. ಈಗ ಹಾಡಿಗೆ ಹೋಗ್ತೀನಿ. ಬಂದದ್ದೆಲ್ಲ ಬರಲಿ ಗೋವಿಂದನ ದಯೆ ನಮಗಿರಲಿ, bandaddella barali govindana daye namagirali. Indire ರಮಣನ ಧ್ಯಾನವ ಮಾಡಲು ಬಂದ ದುರಿತ ಬಯಲಾದುದಿಲ್ಲವೇ. ಬಂದದ್ದೆಲ್ಲ bandaddella barali govindana daye ನಮಗಿರಲಿ, bandaddella barali govindana daye ನಮಗಿರಲಿ. ಇಂದಿರೆ ರಮಣನ ಧ್ಯಾನವ ಮಾಡಲು ಬಂದ ದುರಿತ ಬಯಲಾದುದಿಲ್ಲವೇ. ಬಂದದ್ದೆಲ್ಲ bandaddella barali govindana daye ನಮಗಿರಲಿ, bandaddella barali govindana daye ನಮಗಿರಲಿ. ಅರಗಿನ ಮನೆಯೊಳಗಂದು ಪಾಂಡವರನ್ನು ಕೊಲಬೇಕೆಂದು, ಅರಗಿನ ಮನೆಯೊಳಗಂದು ಪಾಂಡವರನ್ನು ಕೊಲಬೇಕೆಂದು, ದುರುಳ ಕೌರವ ಬಂದು ಅತಿ ಹರುಷದಲ್ಲಿರುತ್ತಿರಲಂದು, ದುರುಳ ಕೌರವ ಬಂದು ಅತಿ ಹರುಷದಲ್ಲಿರುತ್ತಿರಲಂದು, ಹರಿಕೃಪೆ ಅವರಲ್ಲಿದ್ದ ಕಾರಣ ಘೋರ ದುರಿತ ಬಯಲಾದುದಿಲ್ಲವೇ. ಬಂದದ್ದೆಲ್ಲ bandaddella barali govindana daye ನಮಗಿರಲಿ, bandaddella barali govindana daye ನಮಗಿರಲಿ. ಇಂದಿರೆ ರಮಣನ ಧ್ಯಾನವ ಮಾಡಲು ಬಂದ ದುರಿತ ಬಯಲಾದುದಿಲ್ಲವೇ. ಬಂದದ್ದೆಲ್ಲ bandaddella barali govindana daye ನಮಗಿರಲಿ, bandaddella barali govindana daye ನಮಗಿರಲಿ.
ಆರು ಒಲಿಯದಿರಲೆನ್ನ ಮೂರಾರಿ ಎನಗೆ ಪ್ರಸನ್ನ, ಆರು ಒಲಿಯದಿರಲೆನ್ನ ಮೂರಾರಿ ಎನಗೆ ಪ್ರಸನ್ನ. ಕೋರುವ ದುರಿತದ ಬನ್ನ ನಿವಾರಿಪ ಕರುಣ ಸಂಪನ್ನ, ಕೋರುವ ದುರಿತದ ಬನ್ನ ನಿವಾರಿಪ ಕರುಣ ಸಂಪನ್ನ. ಶ್ರೀರಮಣನ ಸಿರಿಚರಣ ಶರಣರಿಗೆ ಕ್ರೂರ ಯಮನು ಶರಣಾಗತನಾಗಲಿಲ್ಲವೇ. ಬಂದದ್ದೆಲ್ಲ bandaddella barali ಗೋವಿಂದನ ದಯೆ ನಮಗಿರಲಿ. bandaddella barali ಗೋವಿಂದನ ದಯೆ ನಮಗಿರಲಿ. ಇಂದಿರೆ ರಮಣನ ಧ್ಯಾನವ ಮಾಡಲು ಬಂದ ದುರಿತ ಬಯಲಾದುದಿಲ್ಲವೇ. ಬಂದದ್ದೆಲ್ಲ bandaddella barali ಗೋವಿಂದನ ದಯೆ ನಮಗಿರಲಿ. bandaddella barali ಗೋವಿಂದನ ದಯೆ ನಮಗಿರಲಿ. ಸಿಂಗನ ಪೆಗಲೆರಿದವಗೆ ಕರಿಭಂಗವೇಕೆ ಮತ್ತವಗೆ, ಸಿಂಗನ ಪೆಗಲೆರಿದವಗೆ ಕರಿಭಂಗವೇಕೆ ಮತ್ತವಗೆ. ರಂಗನ ಕೃಪೆಯುಳ್ಳವಗೆ ಭವಭಂಗಗಳೇ ತಕ್ಕವಗೆ, ರಂಗನ ಕೃಪೆಯುಳ್ಳವಗೆ ಭವಭಂಗಗಳೇ ತಕ್ಕವಗೆ. ಮಂಗಳ ಮಹಿಮಾ ಪುರಂದರ ವಿಠಲ ಶುಭಾಂಗನ ದಯೆ ಒಂದಿದ್ದರೆ ಸಾಲದೆ. ಬಂದದ್ದೆಲ್ಲ bandaddella barali ಗೋವಿಂದನ ದಯೆ ನಮಗಿರಲಿ. bandaddella barali ಗೋವಿಂದನ ದಯೆ ನಮಗಿರಲಿ. ಮಂಗಳ ಮಹಿಮ ಪುರಂದರ ವಿಠಲ ಶುಭಾಂಗನ ದಯೆ ಒಂದಿದ್ದರೆ ಸಾಲದೆ. ಬಂದದ್ದೆಲ್ಲ bandaddella barali ಗೋವಿಂದನ ದಯೆ ನಮಗಿರಲಿ. bandaddella barali ಗೋವಿಂದನ ದಯೆ ನಮಗಿರಲಿ. ಇಂದಿರೆ ರಮಣನ ಧ್ಯಾನವ ಮಾಡಲು ಬಂದ ದುರಿತ ಬಯಲಾದುದಿಲ್ಲವೇ. ಬಂದದ್ದೆಲ್ಲ bandaddella barali ಗೋವಿಂದನ ದಯೆ ನಮಗಿರಲಿ. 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 bandaddella barali ಗೋವಿಂದನ ದಯೆ ನಮಗಿರಲಿ.